ಅಭಿವೃದ್ಧಿ ಮಾಡಿಲ್ಲ.
ಕನಕಪುರದಲ್ಲಿ ಕನಕಪುರದಲ್ಲಿ ಹಿಂದೂ ದೇವ್ರ ಬೆಟ್ಟನ ಯೇಸು ಶಿಲ್ಬೆ ಸೃಷ್ಟಿ ಮಾಡಕ್ ಹೋದವರು ಇದೇ ಸುರೇಶ್ ಅವರು, ಹಿಂದೂ ವಿರೋಧಿ ಅವರು.
ಅವರು ಮೋದಿಯವರು ಮೋದಿಯವರಿಂದ ಅಭಿವೃದ್ಧಿ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ದೇಶ ಹೇಳ್ತಾ ಇದೆ ಮೋದಿಯವರಿಂದ ಅಭಿವೃದ್ಧಿ ಆಗ್ತದೆ ಅಂತ.
ರಾಮರ ಬಗ್ಗೆನೇ ಗೌರವ ಇಲ್ಲ ಅವ್ರಿಗೆ.
ಹಿಂದುತ್ವದ ವಿರೋಧಿಗಳವರು ಇಲ್ಲಿ ಮಾಡ್ತಾರೆ ಅವರು. ರಾಮದೇವ್ರ ಬೆಟ್ಟ ಮಾಡಲ್ಲ, ಹಿಂದುತ್ವ ವಿರೋಧಿಗಳು.
ಇಲ್ಲ, ಒಂದು ಒಳ್ಳೆ ಕ್ವಶನ್ ಮಾಡಿದ್ರೆ ನೀವು. ರಾಮೂರ್ ದೇವ್ರ ಬೆಟ್ಟ ಬಗ್ಗೆ ಕೇಳಿದ್ರಲ್ಲ, D K Sure D K Shivakumar ಒಂದು ಮೀಡಿಯಾದಲ್ಲಿ ಒಂದು ಬೈಟ್ ಕೊಡ್ತಾರೆ, ಏನಂತ ಗೊತ್ತಾ? ಗೌಡ್ರನ್ನೆಲ್ಲ ನಾವು ಕ್ರಿಶ್ಚಿಯನ್ ಕನ್ವರ್ಟ್ ಮಾಡ್ತಾ ಇದ್ರೆ ಯಾಕೆ ಅಂತ ಅವರೇ ಕೇಳಿದ್ರೆ, ನೋಡ ಗೌಡ್ರು ಆ ಕಡೆ ಈ ಕಡೆ ಓಟ್ ಹೋಗ್ತಾರೆ, ವೋಟಿಂಗ್ ಬಂದಾಗ ಕ್ರಿಶ್ಚಿಯನ್ ಕನ್ವರ್ಟ್ ಮಾಡ್ಬಿಟ್ರೆ ಅವ್ರು ಸಾಯೋವರೆಗೂ ಕಾಂಗ್ರೆಸ್ ಓಟ್ ಹಾಕ್ತಾರೆ ಅನ್ನೋ ಜಾತಿ ಇಟ್ಕೊಂಡಿರೋರಣ್ಣ.
ಈಗ ನಾನು ಕೇಳ್ತೀನಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಏನ್ ಅಭಿವೃದ್ಧಿ ಆಗಿದೆ? ಫಸ್ಟ್ ಆಫ್ ಆಲ್
ಸರ್ ಒಂದ್ ನಿಮಿಷ, ಬೆಂಗಳೂರು ಅಭಿವೃದ್ಧಿ ಆಗೋದಿಕ್ಕೆ ನಮ್ಮ ಆನೆಕಲ್ಲೇ ಉದಾಹರಣೆ ಇದು ಬೆಂಗಳೂರೇ. ಇಲ್ಲಿ ಏನಿತ್ತು ಸರ್, ರಸ್ತೆಗಳು ಚತುಷ್ಪಥ ರಸ್ತೆಗಳಾಗಿದೆ, ಕುಡಿಯೋ ನೀರಿನ ಘಟಕಗಳಾಗಿದೆ, ಕಾವೇರಿ ನೀರು ಪೈಪ್ ಲೈನ್ ಆಗಿದೆ. ಇವತ್ತು ಏನಾದ್ರೂ ಪಂಚ ಗ್ಯಾರಂಟಿಗಳಿದೆಯಲ್ಲ.
ಸ್ತ್ರೀ ಶಕ್ತಿ ಮಹಿಳೆಯರಿಗೆ ಎಷ್ಟು ಅಭಿವೃದ್ಧಿ ಆಗಿದೆ. ಮನೇಲಿದ್ದ ಹೆಣ್ಮಕ್ಳು ಇವತ್ತು ಹೊರಗಡೆ ಬರ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ಹೆಣ್ಮಕ್ಳು ಏನು ಅನ್ನೋದನ್ನ.
ಧರ್ಮ ದಂಗಲ್ ಬಿಟ್ರೆ ಇನ್ನೇನು ಇಲ್ಲ. ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಈಗ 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 ಮೂರ್ ಸತಿ ಅವ್ರು ಬಂದ್ರು dk suresh ಅವರು, ರಾಮದೇವ್ರ ಬೆಟ್ಟ ಅಭಿವೃದ್ಧಿ ಮಾಡ್ಲಿಲ್ಲ. ಈಗ ಅಯೋಧ್ಯೆಯಲ್ಲಿ ಯಾವಾಗ ರಾಮ ಮಂದಿರ ಉದ್ಘಾಟನೆ ಆಯ್ತು, ಅದು ಎಲೆಕ್ಷನ್ ಗಿಮಿಕ್ಕು, ಎಲೆಕ್ಷನ್ ರಾಮ ಅಂದ್ರು. ಈಗ ನಾವು ಅದನ್ನ ಉದ್ಘಾಟನೆ ಮಾಡ್ತೀವಿ, ನಾವೇ ಲೋಕಾರ್ಪಣೆ ಮಾಡ್ತೀನಿ ರಾಮದೇವ್ರ ಬೆಟ್ಟ ಅಂತಿದ್ರೆ ಇದು ಯಾವುದು ಹಂಗಾದ್ರೆ?
ಡಾಕ್ಟರ್ ಅಶ್ವ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಉಸ್ತುವಾರಿ ಸಚಿವನು, ನಾನೇನೋ ನಾನೇನೋ ಬರ್ಲಾಕ್ಬಿಡ್ತೀನಿ, ಎಲ್ಲ ಮಿಕ್ಸ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರಲ್ಲ, ಇದೇ ಡಾಕ್ಟರ್ ಅಶ್ವಥ್ ನಾರಾಯಣ ಉಸ್ತುವಾರಿ ಸಚಿವರಾಗಿದ್ರು. ಏನ್ ಮಾಡಿದ್ರು ಇವ್ರು? ಏನ್ ಮಾಡಿದ್ರು? ನಲವತ್ತು ಪರ್ಸೆಂಟ್ ತಗೊಂಡು ಜಾತಿ ಜಾತಿಗಳ ಮೇಲೆ ವಿಷಬೀಜ ಬಿತ್ತಿ ಈ ರಾಜ್ಯದಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡಿ ಯಾವ್ದು ಮಾಡ್ತಾರೆ?
ಅವ್ರ ಹತ್ರ ಅವ್ರ ಹತ್ರ ಕೇಳುವ ಲೀಡರ್ ಹತ್ರ. ಈಗ ಜಾತಿ ಜಾತಿ ನಡುವೆ ವಿಷ ಬೀಜ ಬಿಚ್ಚುತ್ತಾ ಇದ್ದಾರೆ ಇವರು ಅಂತ ಹೇಳ್ತಿದ್ದಾರೆ.
ಧರ್ಮದ ರಾಜಕಾರಣ ಮತ್ತು ಜಾತಿಯ ರಾಜಕಾರಣಕ್ಕೆ ಈ ದೇಶದಲ್ಲಿ ಯಾವ್ದಾದ್ರು ಫೌಂಡೇಶನ್ ಹಾಕಿದ್ರೆ ಅದು ಕಾಂಗ್ರೆಸ್ ಸರ್ಕಾರಗಳು. ಯಾಕೆ ಅಂತಂದ್ರೆ ಇಂದಿರಾ ಗಾಂಧಿಯವರು ಒಂದು ನೆನಪಿದೆಯೋ ಇಲ್ಲೋ, ನಮ್ಮ ರೆಹಮಾನ್ ಖಾನ್ ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡ್ಲಿಕ್ಕೆ ಜಾಫರ್ ಶರೀಫ್ ಅವ್ರ ಮುಂದೆ ಕೂತಿರ್ತಾರೆ. ಅನೇಕ ಜನ, ನಾಲ್ಕೈದು ಜನದ ಹೆಸರು ಕೊಡ್ತಾರೆ ಜಾಫರ್ ಶರೀಫ್ ಅವರು, ಅನೇಕ ಜನ ಪ್ರಮುಖ ನಾಯಕರುಗಳು. ಆದ್ರೆ ಅವ್ರು ಹೇಳ್ತಾರೆ, ಏ ಮುಸಲ್ಮಾನ್ದು ಕೊಡು, ಮುಸಲ್ಮಾನ್ದು ಕೊಡು ಅಂತೇಳಿ. ರಾಜಕಾರಣದಲ್ಲಿ ಜಾತಿ ತಂದಿದ್ದು, ಜಾತಿಯ ವಿಷ ಬೀಜವನ್ನು ಬಿತ್ತಿದ್ದು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಇನ್ಕ್ಲೂಡಿಂಗ್ ಎಲ್ಲ ಕಾಂಗ್ರೆಸ್ ಮುಖಂಡರು. ಆಮೇಲೆ ಅತ್ಯಂತ ಪ್ರಮುಖವಾದಂತ ವಿಚಾರ ನನ್ನ ಸ್ನೇಹಿತರು ಹೇಳ್ತಾ ಇದ್ರು ದಲಿತರ ಬಗ್ಗೆ. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಒಂಬತ್ತು ತಿಂಗಳಾಗಿದೆ. ಇಪ್ಪತ್ತೈದು ಸಾವಿರ ಕೋಟಿ ದಲಿತರ ದುಡ್ಡನ್ನು ತೆಗೆದುಕೊಂಡು ಹೋಗಿ ಗ್ಯಾರಂಟಿಗಳು ಕೊಡ್ತಾರೆ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಸಾಲವನ್ನು ಇಡೀ ಒಂದೊಂದು ಕುಟುಂಬದ ಮೇಲೆ ಒರೆಸಿ ಗ್ಯಾರಂಟಿ ಮೂಲಕ ಮೂವತ್ತೈದು ಸಾವಿರ ಕೊಟ್ಟೆ ಅಂತ ಹೇಳಿ ಎದೆ ಮುಚ್ಕೊಂಡ್ಕೊಂತಾರೆ. ಸಿದ್ದರಾಮಯ್ಯನವರೇ, ನಾನು ತಮಗೆ ಒಂದು ಡೈರೆಕ್ಟ್ ಪ್ರಶ್ನೆ ಕೇಳ್ತೀನಿ. ಇವತ್ತು ನಿಮಗೆ ನೈತಿಕತೆ ಇದ್ರೆ ಇವತ್ತು ಕರ್ನಾಟಕದ ಜನತೆ ಮೇಲೆ ಎಷ್ಟು ಸಾಲ ಹೊರಿಸಿದ್ರೆ ಹೇಳಿ.
ಮೇಡಮ್, ಅವರು ಬಿಟ್ಟಿ ಭಾಗ್ಯ ಮೇಡಮ್, ಮೇಡಮ್ ಹೇಳಿದ್ರು ನಾವೆಲ್ಲ ಭಾಗ್ಯ ಕೊಟ್ಟಿದೀವಿ, ನಾವು ಬಿಟ್ಟಿ ಭಾಗ್ಯ ಕೊಟ್ಟಿದೀವಿ ಅಂತ. ಬೇಡ ಮೇಡಮ್, ಬಿಟ್ಟಿ ಭಾಗ್ಯ ಬೇಡ. ಬಿಟ್ಟಿ ಭಾಗ್ಯ ಎಲ್ಲಿಂದ ಮೇಡಮ್ ತಂದು ಕೊಡ್ತಾರೆ? ಅವ್ರ ಜಾಬಿಂದ ಕೊಡ್ತಾರಾ? ಇಲ್ಲ ಮೇಡಮ್, ಖಂಡಿತ ಅದು ಜನಗಳ ಮೇಲೆ ತೆರಿಗೆ ಹಾಕ್ತಾ ಇದಾರೆ ಮೇಡಮ್. ಬಿಟ್ಟಿ ಭಾಗ್ಯ ನಮಗ್ ಬೇಡ ಮೇಡಮ್. ಅವ್ರು ಯಾವುದೇ ನಮ್ಗೆ ಅವ್ರ ಬಿಟ್ಟಿ ಭಾಗ್ಯ ನಮಗ್ ಬೇಡ.
ನೋಡಿ ಮೇಡಮ್ ಅವರೇ,
ಬಿಟ್ಟಿ ಭಾಗ್ಯ ಬಿಟ್ಟು ಎಲೆಕ್ಷನ್ ನಿಲ್ಲಿ ಅವರು ಬಿಟ್ಟಿ ಭಾಗ್ಯ.
ಕಾಂಗ್ರೆಸ್
ದಲಿತರು ದಲಿತರದ್ದು ಬೀದಿಗಳಲ್ಲಿ ಬರೋಕಂತ ಅಮೌಂಟ್ಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಬಿಟ್ಟು ಬಗ್ಗೆ ಕೊಡ್ತಾ ಇರೋದು. ಆ ಮತ್ತೆ ಕಟ್ಟಡ ಕಾರ್ಮಿಕರು, ಲೇಬರ್ ಕಾರ್ಡ್ಗಳು ಮಾಡಿಸ್ಕೊಂಡಿರೋರು ಅವರು ಅವ್ರ ಕಾಸನ್ನ ತಗೊಂಡೋಗ್ಬಿಟ್ಟು ಬಿಟ್ಟು ಇದು ಕೊಡ್ತಾ ಇರೋದು.
ಬಿಜೆಪಿ ಆಗಿರ್ಬೋದು
ಇವತ್ತು ಅವ್ರು ಇದರಿಂದ ಯಾವ್ದು ಕೊಡ್ತಾ ಇಲ್ಲ. ಅವ್ರು ಏನ್ ಮಾಡ್ತಾ ಇದ್ದಾರೆ ಇವತ್ತು ನೂರು ಕೋಟಿ ಇನ್ನೂರು ಕೋಟಿ ಮಾಡ್ಬೇಕು, ಮುನ್ನೂರು ಕೋಟಿ ಮಾಡ್ಬೇಕು ಅನ್ಕೊಂಡು ಹಣ ಮಾಡ್ತಾ ಇದ್ದಾರೆ. ಇವತ್ತು ಸಾಮಾನ್ಯ ಜನಗಳು ಎಲ್ಲಿ ಹೋಗ್ಬೇಕು? ಸಾಮಾನ್ಯ ಜನಗಳು ತುಳಿತಕ್ಕೆ ಒಳಗಾಗಿದ್ದಾರೆ. ಇವತ್ತು ಯಾವ ಸರ್ಕಾರನೂ ಏನು ಮಾಡಿಲ್ಲ.
ನೋಡಿ ಮೇಡಮ್ ಅವರೇ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇದು ಎರಡು ಸಂವಿಧಾನ ವಿರೋಧಿ ಪಕ್ಷಗಳು.